ರೈತ ಬಾಂಧವರಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಏನಂತಂದ್ರೆ ನಾವು ಸೂರ್ಯಪಾನನ್ನು ಹಾರ್ವೆಸ್ಟ್ ಮಾಡಾಕತ್ತೀವಿ, ನೀವು ನೋಡ್ಬೋದು. ಯಾಕಂದ್ರೆ ಇವತ್ತಿನ ದಿನ ಬಂದಾಗ ಭಾಳಷ್ಟು ಜನ ಸೂರ್ಯಪಾನನು ಹಾಕಾಕತ್ತಾರ. ಈ ಕಡ್ಲಿ ಹಾಕಿದ್ರೆ ಲಾಭ ಏನು ಸೂರ್ಯಪಾನ ಹಾಕಿದ್ರೆ ಲಾಭ ಅನ್ನೋದು ಕೆಲವೊಂದಿಷ್ಟು ಜನಕ್ಕೆ ಇದೂ ಇರ್ತೈತಿ ಸಂಶಯ. ಹೀಗಾಗಿ ನಮ್ಮ ರೈತರನ್ನು ಕೂಡ ನಾವು ಮಾತಾಡ್ಸೋಣಂತ, ಅವ್ರ ಬಾಯಲ್ಲಿದ್ದನು ಕೇಳೋಣಂತ, ಸೂರ್ಯಪಾನ ಹಾಕಿದ್ರೆ ಲಾಭ ಏನು ಕಡ್ಲಿ ಹಾಕೋದ್ರಿಂದ ಲಾಭ ಐತೆ ಅನ್ನೋದು, ಹಾಗೂ ಎಕರೆಕ್ಕೆ ಎಷ್ಟು ಕ್ವಿಂಟಲ್ ಬೀಳ್ತಾವ ಅನ್ನೋದು ಕೂಡ ನಾವು ಅವ್ರ ಬಾಯಲ್ಲಿ ಕೇಳ್ಕೊಳ್ಳೋಣ. ಸುರ್ಪಾನ ನೋಡ್ರಿ ಇಲ್ಲಿ, ಅಂದ್ರೆ ಬಡ್ಡಿ ಅಂತೂ ಇನ್ನೂ ಹಸಿ ಅದಾವು, ನಡೀತೈತೆ. ಅಂದ್ರೆ ಇದು ದೊಡ್ಡ ಮಷೀನಿಗೆ ಹಾಕೋದ್ರಿಂದ ಏನಾಗತ್ತೆ ಅಂತಂದ್ರೆ ಇದು ಪೂರ ತೆನಿನ ಜಾಡಿಸ್ಕೊಂಡ್ಬಿಡ್ತೈತಿ, ತೆನಿ ಜಾಡಿಸ್ಕೊಂಡು ಕಾಳಷ್ಟೇ ತಗೊಂಡ್ಬಿಡ್ತೈತಿ. ಆದ್ರೆ ಸಣ್ಣ ಮಷೀನಿಗೆ ಸ್ವಲ್ಪ ಹಾಕೋ ಸ್ವಲ್ಪ ಇದು ಅನಿಸ್ತೈತಿ. ಇಲ್ಲೇ ನೀವು ನೋಡ್ಬೋದು, ಈಗ ಇಲ್ಲೆಲ್ಲ ಹಾರ್ವೆಸ್ಟ್ ಮಾಡಿದಂಥದ್ದು ಐತಿ ಇದ್ರೊಳಗೆ. ಈಗ ಇದು ಏನಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಹಸಿ ಇದಾವೆ ಎಲ್ಲವು, ತೆನಿ ಹಸಿ ಇದ್ರು ಕೂಡ ಇದ್ರೊಳಗೆ ಕಾಳುಗಳು ಎಲ್ಲವು ಯಾವ್ದಿಲ್ಲಾರ್ದಂಗೆ ತಕ್ಕೊಂಡು ಜಾಡಿಸ್ಕೊಂಡ್ಬಿಟ್ಟಿರ್ತೈತಿ. ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಉಳಿಯುವಂಥ ಚಾನ್ಸಸ್ ಏನಿರಲ್ಲ. ನಡಬರ್ಕ್ ಇರೋದು ಏನೈತಿ ಜೊಟ್ಟದಂಥದ್ದು, ಅದು ಯಾಕಂದ್ರೆ ಉಚ್ಚಿದ್ರು ಬರಲ್ಲ ಅದ್ರೊಳಗದ. ಈಗ ನಾವು ನಿಮಗೆ ತೋರಿಸ್ತೇವೆ ಇದ್ರಲ್ಲಿ. ಹೌದಾ, ಇದು ಹಾಲ್ಗಾಳಿನ ಗತೆ ಇರುತ್ತೆ, ಸಣ್ಣದಿರುತ್ತೆ, ಇದ್ರೊಳಗೆ ಏನಿಲ್ಲ, ಜೊಟ್ಟ ಇದೆ, ಇದಂತೂ ಬರಂಗಿಲ್ಲ. ನೋಡ್ಕೋ ನೀವು ಕಾಳು ರಾಶಿ ಕೂಡ ಯಾವ ರೀತಿ ಬರ್ತಾವ ಅನ್ನೋದು ಕೂಡ ನಾವು ನಿಮಗೆ ತೋರಿಸ್ತೀವಿ. ಹಂಗೆ ನಮ್ಮ ರೈತರು ಕೂಡ ಅದಾರ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಇದ್ರಲ್ಲಿದ್ದ ಏನು ಸೂರ್ಯಪಾನ ಹಾಕೋದ್ರಿಂದ ಏನು ಲಾಭ ಐತೋ ಏನು ಕಡ್ಲಿ ಹಾಕೋದ್ರಿಂದ ಲಾಭ ಐತೋ ಅನ್ನೋದು ಕೂಡ ನಾವು ಕೇಳ್ಕೊಳ್ಳೋಣ. ಮಾಡಿದೆ ಯಾವ ರೀತಿ ಸ್ಪೀಡಾಗಿ ಆಗತ್ತೆ ಅನ್ನೋದು ನೀವು ನೋಡ್ಕೊಡ್ರಿ ಒಂದ್ಸರಿ. ಕಾಳಿಂದ ಕೆಳಗಡೆ ನೀವು ನೋಡ್ಕೋಬೋದು, ಇದ್ರಾಗೂ ಕಾಳಿಂದ ಸಮಸ್ಯೆ ಬರಲ್ಲ. ಕೆಳಗಡೆ ಬಿದ್ದಿರೋದು ಏನಂತಂದ್ರೆ ಇದ್ರಾಗ ಜೊಟಗಾಳ ಜಾಸ್ತಿ ಇರ್ತೈತಿ. ಸೊ ಇದು ಜೊಟಗಾಳ ಇಂಥದ್ದು ಇದ್ದದ್ದು ಏನಂದ್ರೆ ಗಾಳಿಗೆ ಹಾರ್ತಿರ್ತೈತಿ, ಗಟ್ಟಿಗಾಳ ಅಂತೂ ಬೀಳಲ್ಲ. ನಮ್ಮ ರೈತರು ಕೂಡ ಇಲ್ಲಿದ್ದಾರೆ, ಯಾಕಂದ್ರೆ ಅವ್ರ ಬಾಯಲ್ಲೇ ಕೇಳ್ಬಿಡೋಣ. ಯಾಕಂದ್ರೆ ಅವರು ಅವ್ರು ಯಾಕಂದ್ರೆ ವರ್ಷನೂ ಈ ಪೀಕ್ಗಳನ್ನ ಹಾಕ್ತಿರ್ತಾರೆ ಅವರು ಸೂರ್ಯಪಾನ. ಅವ್ರ ಬಾಯಿಲಿದ್ದ ನಾವು ಕೇಳಿದ್ರೆ ಅದು ಎಕರೆಗೆ ಎಷ್ಟು ಕ್ವಿಂಟಲ್ ಬೀಳ್ತೈತಿ ಏನು ಅನ್ನೋದು ಕೂಡ ಗೊತ್ತಾಗತ್ತೆ. ಯಾಕಂದ್ರೆ ಭಾಳಷ್ಟು ಜನ ಕಡ್ಲಿನೂ ಹಾಕ್ತಿರ್ತಾರೆ, ಕಡ್ಲಿದ ಲಾಭ ಆಗುತ್ತೋ ಏನು ಸೂರ್ಯಪಾನದ ಲಾಭ ಆಗುತ್ತೋ ಅನ್ನೋದು ಕೂಡ ಭಾಳ ಮಂದಿಗೆ ಡೌಟ್ ಇರ್ತೈತಿ. ಇಲ್ಲಿ ನೋಡ್ಬೋದು ನಮ್ಮ ಸಾಸವಳ್ಳಿ ರೈತರಾದಂಥ ರವಿ ಹಿರೇಗೌಡ್ರವ್ರು ಇದ್ದಾರೆ, ಹಾಗೂ ನಮ್ಮ ಸಾವ್ಕಾರಾದಂಥ ಹೊಸಮನಿಯವರು ಇದ್ದಾರೆ.
ಹಿರಿಯ ರೈತರಾದಂಥ ಭೀಮಪ್ಪ ತಳವಾರ್ ಅವರು ಕೂಡ ಇದ್ದಾರೆ. ಸರ್, ಇದು ಹೆಂಗೆ ಈಗ ಎಕರೆಗೆ ಎಷ್ಟು ಇದು ಬೀಳ್ತೈತ್ರಿ ಇದು?
ಇದು ಸೂರ್ಯಪಾನ ನೀರಾವರಿ ಇರ್ಬೇಕು ರೀ.
ಇಲ್ಲೇ ದೇವ್ರ ಇಲ್ಲೇ ಬರ್ಲ
ಹ್ಞೂ ರೀ.
ನೀರಾವರಿ ಇದ್ರೆ ಅಂದ್ರೆ ಹತ್ತು ಹನ್ನೆರಡು ಹದಿನಾಲ್ಕರ ಮಟ್ಟ ಬೀಳ್ತೈತಿ. ನೀರಾವರಿ ಬೇಕು ಇದಕ್ಕೆ ಸೂರ್ಯಪಾನಕ್ಕೆ.
ಹ್ಞೂ ರೀ.
ಇಲ್ಲೇನೆ ಬರ್ರಿ.
ಆದ್ರೆ ಏನೋ ಇದು ಎಣ್ಣೆ ಖರ್ಚು ಕಮ್ಮಿ ಐತಿ, ಕಡ್ಲಿಗೆ ಜಾಸ್ತಿ ಐತಿ. ಹಾಂ, ಜಾಸ್ತಿ ಬರುತ್ತಾ.
ಕಡ್ಲಿಗೆ ಜಾಸ್ತಿ ಬರ್ತಂದ್ರನ ಖರ್ಚು ರೀ?
ಕ ಮೂರು ಬರೇ ನಾಲ್ಕು
ಕಡ್ಲಿಗೆ ಮೂರು ಸಲ ಹೊಡ್ತಾವಂತಿದೆ.
ಕಡ್ಲಿ ಮೂರು ಸಾರಿ ಹೊಡಿತೀರ?
ಇದು ಒಮ್ಮೆ ಬ
ಬರೇ ಆಕತ್ರಿ ಕಡ್ಲಿದು. ಇದು ಒಮ್ಮೆ ಹೊಡೆದೇವು ಮತ್ತು ಇದಕ್ಕಿಂತ ಈ ಕಡ್ಲಿಕ್ಕಿಂತ ಇಳುವರಿ ಜಾಸ್ತಿ ಬರ್ತೈತಿ.
ಹಾಂ ರೀ. ಹಾಂ ಹಾಂ
ಆದ್ರೆ ನೀರು ಬೇಕು.
ಹಾಂ ಹಾಂ
ಅದು ಒಣ ಬೇಸಾಯ ಅಂದ್ರೆ ಈ ಸರ್ತಿ ನೋಡು ಐದು ಆರು ಕ್ವಿಂಟಲ್ ಬಿದ್ದು ಕಡ್ಲೆ.
ಹ್ಞೂ ರೀ.
ಹಾಂ, ಹಿಂಗೆ ಆಕತಿ.
ಆದ್ರೆ ನೀರಿದ್ದು ಅಂದ್ರೆ
ಒಂದು ಮಳೆ ಮಳೆಗಾಲ ಆತಂದ್ರೆ ಅದು ಹತ್ತರ ಮಟ್ಟ ಬೀಳ್ತೈತಿ, ಇಲ್ಲ ಅನ್ನೋಂಗಿಲ್ಲ. ಆದ್ರೆ ಇದು ಲಾಭ ಆಕತಿ ಸೂರ್ಯಪಾನ ಲಾಭ.
ಸೂರ್ಯಪಾನದ ಲಾಭ ಅಂದ್ರೆ ಎಕರೆಗೆ ಹನ್ನೆರಡು ಕ್ವಿಂಟಲ್.
ಕಟಾವಿಗೆ ಕಟಾವಿನ ನೋಡಿದ್ರೆ ಕಡ್ಲಿಕ್ಕಿಂತ ಇದು ಕಟಾವಿಗೆ ಯೋಗ್ಯ ಚಲೋ ಆಗತ್ತೆ.
ಇದು ಯೋಗ್ಯ ಆಕತಿ ರೀ.
ಇದು ಯೋಗ್ಯ ಆಗತ್ತೆ ಕಟಾವಿಗೆ.
ಹಾಂ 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 ಹಾಂ.
ಅದು ಲುಕ್ಸಾನಿ ಆಕತಿ. ಆದ್ರೆ ಸೂರ್ಯಪಾನ ಲಾಭ ಆಕತಿ ರೀ.
ಅಂದ್ರೆ ಈಗ ಮಷೀನು ಅದಾವ್ರಿ, ಈಗ ನಮ್ಮ ಕಡೆಗೆ ಕಡ್ಲಿ ಹೊಡಿಯಂಥವು ಮಷೀನ್ ಅದಾವ್ರಿ.
ಹಾಂ, ಕಡ್ಲೆ ಅದಾವ ಅದ ಅಂದ್ರೆ
ಈ ಸಲ ಮತ್ತೆ ಮತ್ತೆ ಇದಾಗಿದೆ.
ಆದ್ರೆ ಭಾಳ ಮಷೀನ್ ಅವನ್ನ ಹೊಡ್ಯಂಗಿಲ್ಲ ರೀ ಕಡ್ಲಿ, ಯಾಕಂದ್ರೆ ಗಾರ ಆತಂದ್ರೆ ಸಮಸ್ಯೆ ಭಾಳ ಇರ್ತಾವ ಅದ್ರೊಳಗೆ.
ಅದೊಂದು ಆತು ರೀ. ಹಾಂ, ಹೈಟ್ ಕಡ್ಲೆ ಹಾಕಿದ್ರೆ ಅದು ಇಳುವರಿ ಜವಾರಿಕ್ಕಿಂತ ಕಮ್ಮಿ ಬರ್ತೈತಿ.
ಹಾಂ, ಜವಾರಿ ಕಡಿಮೆ ಬರ್ತೈತೆ ರೀ.
ಜವಾರಿ ಜಾಸ್ತಿ ಆಕೈತಿ.
ಹಾಂ,
ಜ ಈ ಜವಾರಿ ಹತ್ತು ಕ್ವಿಂಟಲ್ ಬಿದ್ದರೆ ಅದು ಆರು ಕ್ವಿಂಟಲ್ ಬೀಳ್ತೈತಿ.
ಆರು ಕ್ವಿಂಟಲ್ ಬೀಳ್ತೈತೆ.
ಹಾಂ
ಆದ್ರೂ ಒಂದಿಟ್ಟು ಏನಂದ್ರೆ ಕಡ್ಲಿದು ಸ್ವಲ್ಪ ಹಾರ್ವೆಸ್ಟರ್ ಮಷೀನ್ ಸಮಸ್ಯೆನೇ ಇರ್ತೈತಿ.
ಹಾಂ ಹಾಂ, ಸಮಸ್ಯೆ.
ಆದ್ರೆ ಎತ್ತರ ಬೆಳೆದಿತ್ತಂತಂದ್ರೆ ಸ್ವಲ್ಪ ಇಳುವರಿ ಕಡಿಮೆ ಇರ್ತೈತಿ.
ಅದು ಯೋಗ್ಯ ಐತಿ, ಯೋಗ್ಯ.
ಅದ್ರೊಳಗೆ ನಾವು ಕೆ ಹೋದ ಸರಿ ಒಂದು ವಿಡಿಯೋ ಕೂಡ ಮಾಡಿದ್ವಿ.
ಈಗ ನೀರಾವರಿ ಸೈಡ್ ನಮ್ಮ ಹೆಬ್ಬಾಳ ಅಳಗೋಡಿ ಸೈಡ್ ನಮ್ಮ ಹೆಬ್ಬಾಳದಾಗ ಎಲ್ರೆಡ್ಡಿ ಅವ್ರು ಅಂತ ಅದಾರಲ್ಲ, ಅವರು ಹದಿನಾಲ್ಕರ ಮಟ್ಟ ಸೂರ್ಯಪಾನ ಬಿದ್ದಾವೆ ಎಕ್ರೆಗೆ ಎಕ್ರೆಗೆ.
ಹೌದು. ಹಾಂ ಹಾಂ. ಎಕರೆಗೆ ರೀ ಹದಿನಾಲ್ಕು ಕ್ವಿಂಟಲ್ ಬಿದ್ದೈತೆ.
ನೀರು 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 ಜಾಸ್ತಿ ಬೇಕಾಗ್ತದೆ.
ನೀರು ಮಲಪ್ರಭಾ ನೀರು, ಹೈ ನೀರು ನೀರು ನಮ್ಮ ಒಣ ಬೇಸಾಯ ಐತಿ, ಬೋರಿನ ನೀರು ಅದು.
ಹಾಂ ಹಾಂ, ನಿಮ್ದು ಬೋರಿನ ನೀರು.
ಹಾಂ, ಅವ್ರು ಹೈ ನೀರು ಅದಾವಲ್ಲ ಹದಿನಾಲ್ಕರ ಮಟ್ಟ.
ಹಾಂ, ನಿಮ್ಮ ಮಿನಿಮಮ್ ಮಿನಿಮಮ್ ಹತ್ತು
ನಮ್ದಾಗ ಇಲ್ಲಂದರೂ ಇದು ಎಂಟರ ಒಂಬತ್ತರ ಮಟ್ಟ ಬೀಳ್ತೈತಿ.
ಎಂಟು ಒಂಬತ್ತರ ಮಟ್ಟ ಬೀಳುತ್ತೆ.
ಹಾಂ, ಬೋರಿಂದ ಮಾಡೇವಂದ್ರು ಎಂಟು ಒಂಬತ್ತರ ಮಟ್ಟ ಬೀಳ್ತೈತಿ.
ಹಾಂ ಹಾಂ. ಅಂದ್ರೆ ಇದ್ರ ಕಡ್ಲಿ ಹಾಕುದ್ರಾಗ ಇದ್ರಾಗ ಅಂತಂದ್ರೆ ಏನ ಕ ಲುಕ್ಸಾನ್ ಇದು ಇದಾಂಗಿಲ್ಲ ರೀ,
ಕಡ್ಲಿಗೆ ಬೂದು ರೋಗ ಅಂತ ಇರ್ತೈತಿ, ಇದು ಅಂತ ಇರ್ತೈತಿ. ಅದು ಏನಾರ ಹಾಂ ಕೆಂಪು ರೋಗ, ಈ ಸರ್ ಕೆಂಪು ರೋಗ ಬಂತಲ್ಲ, ಬಂದಿಂದ ಕಡ್ಲೆ ಒಣಲಿಲ್ಲ, ಬೆಳೆ ಜಗ್ ಬಂದಿದ್ದು.
ಸಿಡಿ ಐದು ಇರುತ್ತೆ. ಹಾಂ ಹಾಂ ಹಾಂ
ಹಂಗೆ ರೋಗ ಭಾಳ ಜಾಸ್ತಿ ಅಟ್ಯಾಕ್ ಆಕತ್ತದ.
ಹಾಂ ಹಾಂ
ಈ ಸೂರ್ಯಪಾನಕ್ಕೆ ಹಂಗಿಲ್ಲ.
ಹಾಂ
ಭಾಳ ಅಂದ್ರೆ ಕೊರುಳು ಹತ್ತೈತಿ ಅದಕ್ಕೆ, ಅದು ಹತ್ತಲಿಲ್ಲ ಈ ಸರ್ತ.
ಹಾಂ. ಈ ಸರಿ ಏನು ಹತ್ತಲಿಲ್ಲ ರೀ. ಆದ್ರೆ ಎಣ್ಣೆ ಖರ್ಚು ಅನ್ನೋದು ಒಟ್ಟು ಜಾಸ್ತಿ ಇರುತ್ತೆ.
ಹ್ಞೂ, ಕೊರುಳು ಈಗ ಕಮ್ಮಿ ಎಣ್ಣೆ ಖರ್ಚು.
ಎಣ್ಣೆ ಖರ್ಚು ಕಡಿಮೆ. ನೀವು ಕೇಳಿದ್ರಲ್ಲ ರೈತರೇ, ಯಾಕಂದ್ರೆ ರೈತರ ಬಾಯಿಲಿದ್ದನ ಕೇಳಿದ್ರಿ. ಯಾಕಂದ್ರೆ ರೈತರು ಏನಾರು ಹೇಳ್ತಾರಂದ್ರೆ ಕಡ್ಲಿ ಹಾಕೋದ್ರಿಂದ ಹಾರ್ವೆಸ್ಟಿಂಗ್ ಮಾಡೋ ಸಮಯದಾಗ ಸ್ವಲ್ಪ ಹೆಚ್ಚು ಕಡಿಮೆ ಇದಾಗತ್ತೆ, ಬೀಳೋದು ಅದು ಅಂತ ಅನ್ನೋದು ಇರುತ್ತೆ. ಆದ್ರೆ ಮಷಿನ್ ಕೂಡ ಬಂದಾವು, ಆದರೂ ಎಲ್ಲ ಮಷಿನ್ ಕೂಡ ಕಡ್ಲಿ ಹಾರ್ವೆಸ್ಟ್ ಮಾಡೋದು ಆಗಂಗಿಲ್ಲ. ಆದ್ರೆ ಇದ್ರೊಳಗೆ ಏನಂತಂದ್ರೆ ಎಣ್ಣೆ ಒಂದೇ ಸಾರಿ ಹೊಡೆದಾರ ಅಂತಂದು ಹೇಳ್ತಾ ಇದ್ದಾರೆ. ಯಾಕೆ ಕಡ್ಲಿ ಆದ್ರೆ ಎರಡು ಮೂರು ಸಾರಿ ಹೊಡಿಬೇಕಾಗತ್ತೆ. ಆಗ ನೀವು ಬೇಕಾದ್ರೆ ರಾಶಿ ಕೂಡ ಒಂದ್ಸರಿ ನೋಡ್ಕೊಂಡ್ರಂತ. ಇದು ಕಟಾವು ಈಗ ಹಾರ್ವೆಸ್ಟಿಂಗ್ ಹಾಕ್ಸಿರಲ್ಲ, ಈಗ
ನುಕ್ಸಾನ್ ಅಂದ್ರೆ ಎಲ್ಲ ಕ್ಲೀನಾಗಿ ಇದಾಗಲ್ಲ. ರಾಶಿ ಮಾತ್ರ ಕ್ಲೀನ್ ಆಗುತ್ತೆ ಎಲ್ಲ.
ಅಂದ್ರೆ ತೆನಿ ಒಳಗೆ ಇದ್ದಿದ್ದಷ್ಟು ಕಾಳಂತೂ ಕ್ಲಿಯರ್ ಆಕ್ಕವ್ರಿ.
ಒಂದು ಕಾಳು
ನುಕ್ಸಾನ್ ಆಗೋದಿಲ್ಲ ಇದ್ರಾಗ.
ಹಾಂ ಹಾಂ
ಹಾರ್ವೆಸ್ಟ್ ಮಾತ್ರ ಭಾರಿ ಕ್ಲೀನ್ ಆಗತ್ತೆ, ಹೊಲ
ಎಲ್ಲಾರೋ ಒಂದು ತೆನಿ ಬೀಳ್ತೈತಿ, ಆಡ್ಸೋ.
ಹಾಂ ಒಂದು ತೆನಿ ಅಂತರೂ ಎಲ್ಲಾರ, ಯಾಕಂದ್ರೆ ಬಡ ಮೇಲೆ ಒಂದು ತೆನಿ ಬೀಳ್ತೈತಿ, ಅದನ್ನು ಆರಿಸಿ ನೀವು ಹಿಕ್ಕಟ್ಟ ಅದನ್ನು ಹಾಕ್ಕೋಬೇಕಾಗತ್ತೆ.
ಅದ ಎಲ್ಲ ಗಪ್. ಒಂದು ಕಾಳು ಉಳಿಯಂಗಿಲ್ಲ ರೀ ತೆನ್ಯಾಗ.
ಆ, ರಾಶಿ ಕೂಡ ಒಂದ್ಸರಿ ನೀವು ನೋಡ್ಕೊಂಬಿಡ್ರಿ, ಯಾಕಂದ್ರೆ ಇಲ್ಲೇ ರಾಶಿ ಹಾಕಿದ್ದ ಐತಿ.
ಹೇಳಿದು. ಹ್ಞೂ.
ರಾಶಿ ನೋಡ್ಕೊಡ್ರಿ, ಭಾಳ ರಾಶಿ ಮಾತ್ರ ಭಾರಿ ಕ್ಲೀನ್ ಆಗಿದೆ.
ಹಾಂ ಹಾಂ ಏ ಮಾರ್ಕೆಟಿಗೆ ಹೋಗೋದಲ್ರಿ ಸೀದಾ, ಮತ್ತು ತೂರ್ಬೇಕು ಮಾಡ್ಬೇಕು ಅನ್ನೋದು ಏನಿಲ್ಲ.
ಸೀದಾ ಹಾಂ, ಸೀದಾ ಮಾರ್ಕೆಟ್ಗೆ ಹೋಗಿ ಏನಿಲ್ಲ, ಸೀದಾ ಮಾರ್ಕೆಟ್ಗೆ ಹೋಗಂಗಾಗೈತಿ.
ಹಾಂ ಹಾಂ ಒಟ್ಟು ಹಾರ್ವೆಸ್ಟಿಂಗ್ ಮಾಡೋದ್ರಿಂದನೂ.
ಎಲ್ಲ ರೀತಿಯಿಂದ ಅನುಕೂಲ ಇದೆ ರೈತರಿಗೆ. ಭಾಳ ಟೈಮಿಂಗ್ ಉಳಿತೈತಿ, ಆಳಿಂದೆಲ್ಲ ಸೇವ್ ಆಕತಿ,
ಹಾಂ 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 ಹಾಂ.
ಎಲ್ಲ ಅನುಕೂಲ ಇದೆ ಹಾರ್ವೆಸ್ಟಿದ್ದ.